ೀರ ನಿಮ್ಮ ಭಕ್ತಿಯನ್ನು ನನ್ನ ತಂದೆ ಬಸವಣ್ಣನಿಗೆ ಹೋಲಿಸುವೀರ ನಿಮ್ಮ ಶೂರಕು ತಂದೆ ವಿಪಾಕ್ಷಿಂಗನಿಗೆ ಹೋಲಿಸುವಂಡತಿಯನ್ನು ನನ್ನವಲ್ಲದಕ್ಕೆ ಹೋಲಿಸುವೀರಾ ನಿಮ್ಮ ಧರ್ಮವನ್ನು ಶ್ರೀ ಕೃಷ್ಣನ ಭಕ್ತನ ಧರ್ಮ ರಾಜನಿಗೆ ಹೋಲಿಸುವೀರ ನಿಮ್ಮ ದಾನವನ್ನು ಕರ್ಣನಿಗೆ ಹೋಲಿಸುವೀರಾ ನಿಮ್ಮ ಆಸ್ತಿಯನ್ನು ಶಿವನ ಕುಬೇರನಿಗೆ ಕುಬೇರಿನಿಗೆ ಹೋಲಿಸುವೀರ ನಿಮ್ಮ ದೇಶಿ ಔಷಧಿಯನ್ನು ಧ್ಯಾನವನ್ನು ಸಮರ್ಥ ಸದ್ಗುರು ಮಾಧವ ನಂದರಿಗೆ ಹೋಲಿಸುವ ಗುರುಗಳಲ್ಲಿ ಸಮರ್ಥ ಗುರುವನ್ನು ನಂಬಿ ವೈಕುಂಠಕ್ಕೆ ಹೊಂದು ಪಿಸಾಚಿ ಗುರುವನ್ನು ಮಾಡಿಕೊಂಡು ನರಕಕ್ಕೆ ಹೋಗಬೇರೆ